ಇಲ್ಲಿ ಗಿರಿಗದ್ದೆ, ಇದು ಬಂದ್ಬಿಟ್ಟು ಈಗ ಫಾರೆಸ್ಟ್ ಚೆಕ್ ಪೋಸ್ಟು ಭಟ್ರ ಮನೆ ಇಲ್ಲಿದೆ. ನೆಕ್ಸ್ಟ್ ಇಲ್ಲಿಂದ ಕಲ್ಲು ಮಂಟಪ, ಇಲ್ಲಿಂದ ಶೇಷಪರ್ವತ, ಶೇಷಪರ್ವತದಿಂದ ಪುಷ್ಪಗಿರಿ. ಇಲ್ಲಿ ಹೋಗ್ಬಿಟ್ಟು ನಾವು ತಿರ್ಗಾ ವಾಪಸ್ ಇದೇ ರೂಟು ರಿಟರ್ನ್ ಬರಬೇಕು. ಸೊ ಇನ್ನೊಂದು ರೂಟ್ ಬಂದ್ಬಿಟ್ಟು ಇಲ್ಲಿ ಪುಷ್ಪಗಿರಿ ಹೋಗಿ, ಇನ್ನೊಂದು ಇಲ್ಲಿ ಸೋಮವಾರಪೇಟೆ ಇದೆಯಲ್ವಾ, ಇದು ಬಂದ್ಬಿಟ್ಟು ಬರೀ 7 ಕಿಲೋಮೀಟರ್.
ನೋಡಿ, ಇದೆ ಪುಷ್ಪಗಿರಿ ಪೀಕಲ್ಲ. ಸೂಪರ್ ಗುರು. ನೋಡಿ, ಒಳ್ಳೆ ಜರಿ ನೀರು, ಕುಡಿಯೋಕೆ ಒಳ್ಳೆ ಇದಾವೆ. ತಣ್ಣಗೆ ಸ್ವೀಟಾಗಿ. 6:30 ಬಿಟ್ಟಿದ್ವಿ ಕುಕ್ಕೆ, ವಾಪಸ್ ಕುಕ್ಕೆ ಹೋಗ್ತೀವಿ. ನಮಸ್ಕಾರ ರೀ, ಹೆಂಗದ್ರಿ? ಆರಾಮಲ್ರಿ? ಸೊ ನಾವಿದೀವಿ ಕುಕ್ಕೆದಾಗ. ವಿಶೇಷ ಜಾತ್ರೆ ಐತಿ. ಸೊ ನಾವ್ ಇವತ್ತು ಟ್ರೆಕ್ಕಿಂಗ್ ಹೊಂಟಿವಿ. ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಭಾಳ ಟಫ್ ಇರುತ್ತೆ. ಓಕೆ, ಇಲ್ಲಿ ಜಾತ್ರೆ ಸಂಬಂಧ ಮಸ್ತ್ ಏನೇನೋ ಫಂಕ್ಷನ್ ಅದಾವು. ಓಕೆ, ನಮ್ಗೇನು ಕವರ್ ಮಾಡೋದಾಗಲ್ಲ. ಓಕೆ, ನಾವು ಹೋಗಿ ಟ್ರೆಕ್ಕಿಂಗ್ ಮಾಡಮ್ಮ. ಓಕೆ, ಟ್ರೆಕ್ಕಿಂಗ್ ಮಾಡೋ ವಿಡಿಯೋ ಮಾಡ್ತೀನಿ, ನೋಡೋಣ ಎಷ್ಟು ಮಾಡ್ತೀವಿ, ಏನು ಮಾಡ್ತೀವಿ. ಸೊ ಅಪ್ ಆ್ಯಂಡ್ ಡೌನು 28 kilometre ಐತಿ. ನೋಡೋಣ, will try our level best. Okay, ಬರ್ರಿ ಟ್ರೆಕ್ ಸ್ಟಾರ್ಟ್ ಮಾಡೋಣ. ಸರ್ಕಲ್ಲು ಇಲ್ಲಿ ಹೋಗ್ಬೇಕಂತೆ ಟ್ರೆಕ್ ಪಾಯಿಂಟು. ಸ್ವಲ್ಪ ಎಲ್ಲ ಬದಲಾವಣೆ ಆಗಿದೆ, ಸಿಕ್ಕಾಪಟ್ಟೆ ಚೇಂಜಸ್ ಆಗಿದೆ. ಸೊ ಹಂಗಾಗಿ ಸ್ವಲ್ಪ ಕನ್ಫ್ಯೂಷನ್ನು. ನಾನು ಬಂದಿದ್ದು 10-12 ವರ್ಷ ಆಯಿತು. ಸೊ ಹಂಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ನಾವು ಡೆವಲಪ್ ಎಲ್ಲ ಆಗಿ ಬಿಲ್ಡಿಂಗ್ಗಳಾಗಿ ಏನೇನೋ ಆಗಿದೆ. ಸೊ ಈ ರೂಟಲ್ಲಂತೆ ಬನ್ನಿ ಹೋಗೋಣ. ಅಲ್ಲಿಂದ ಹಿಂಗೆ ಹೋದರೆ ಸರ್ ಕುಮಾರ ಪರ್ವತ ಟ್ರೆಕ್ ಪಾಯಿಂಟ್ ಈ ಕಡೆನಾ? Thank you sir. ಹಾಂ ನೋಡಿ, ಇದೆ ಕರೆಕ್ಟು. ನೋಡಿ ಮನೆ ಎಷ್ಟು ಚಂದದು. ಬನ್ನಿ ಬನ್ನಿ ಹೋಗೋಣ.
ಬಂದ್ರಾ? ಬನ್ನಿ. ನಾವು 30 ಮಿನಿಟ್ಸ್ ಆಯ್ತು ಬಂದು, ಐದೈದು ಫೋಟೋ ತೆಗ್ದಿದೀವಿ.
ಇಲ್ಲ ನೆನ್ನೆ ಬಂದಿದ್ದೀರಾ ಮೋಸ್ಟ್ಲಿ.
ನಿನ್ನೆ ರಾತ್ರಿ ಬಂದು.
ನೋಡಿ ಚಿಕ್ಕದು ಸುಬ್ರಹ್ಮಣ್ಯ ಮೀಸಲು ಅರಣ್ಯ. ಇಲ್ಲಿಂದ ಸ್ಟಾರ್ಟ್ ಮಾಡೋದು.
ಸುಬ್ರಹ್ಮಣ್ಯ ಮೀಸಲು ಅರಣ್ಯ.
ಚಲೋ, ಜಯ ಆಂಜನೇಯ. 6ರಿಂದ 9 ಮಾತ್ರ. ಓಕೆ, ನೀವೇನು ID proof ಕೊಟ್ಟಿರ್ತೀರ, ಪ್ಯಾನ್ ಕಾರ್ಡು ಅದು ಇದ್ದರೆ ಮಾತ್ರ ಬಿಡ್ತಾರೆ.
ವಿಡಿಯೋ ಮಾತ್ರ ಮಾಡಿ, ಇವ್ರು ಮಾಡೋರು ಮಾಡ್ಕೊಳ್ಳಿ.
ಸೊ ನೀವಿಲ್ಲ ಅಂದರೆ ಸಾಫ್ಟ್ ಕಾಪಿನೂ ಓಕೆ, ಇಲ್ಲ ಅಂದರೆ ವಾಪಸ್
ವಿಡಿಯೋ ಮಾಡಿದ್ರೆ ಹಿಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇರೋದಷ್ಟೇ.
ಇಲ್ಲ ಹಂಗೊಂಡೋಗ್ತೀರ.
ಕಳಿಸ್ತಾರೆ. ಓಕೆ, ಆಮೇಲೆ ಭಟ್ರ ಮನೆ ಹತ್ರ ಎಂಟ್ರಿ ಪಾಯಿಂಟ್ ಇದೆಯಲ್ಲ, ಅಲ್ಲಿ 11 ಗಂಟೆ ಒಳಗಡೆ ನೀವು ಎಂಟ್ರಿ ಆಗಬೇಕು.
ಅದ್ಯಾವುದೋ ಮರ ನೋಡಿ, ಸೈಜ್ ತುಂಬಾ ಹಳೇದು, ಎಷ್ಟು ವರ್ಷದಿಂದ ತುಂಬಾ ಉದ್ದ ಇದೆ.
ಓಕೆ, ಆಮೇಲೆ ವಾಪಸ್ ಅದಕ್ಕೆ 3 ಗಂಟೆಗೆ ವಾಪಸ್ ಬರಬೇಕಂತೆ ಅಲ್ಲಿ.
ಹೋಗ್ತಾರೆ. ಅವನೊಂದ್ ಮರ, ಇವನೊಂದ್ ಮರ.
ಸರಿ ಆಗಿದೆ ಗುರು.
ನೀವ್ ಏನಾದ್ರು ತೆಗೀರಿ ಸರ್, ಫೋಟೋ ತೆಗಿಬೇಕಾದ್ರೆ ಕರೀರಿ,
ಇನ್ನು ಏನೇನೋ ಡೀಟೇಲ್ಸ್ ಇರುತ್ತೆ, ಎಲ್ಲ ಸೇರಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ.
ಫೋಟೋ ತೆಗಿಯೋದು ನಿಲ್ಸ್ಬಿಟ್ಟಿದೀರಾ?
ಓಕೆ, ಇಲ್ಲಿ ಪ್ಲಾಸ್ಟಿಕ್ಗಳನ್ನು ಚೆಕ್ ಮಾಡಲಾಗುವುದು. ಸೊ ಪ್ರತಿಯೊಂದು ಪ್ಲಾಸ್ಟಿಕ್ನ ನೀವು ಒಂದು ಬ್ಯಾಗಲ್ಲಿ ಹಾಕಿ ಅಡ್ವಾನ್ಸ್ ಆಗಿ 500 ರೂಪಾಯಿ ಕೊಡಬೇಕು. ಬಂದು ಎಲ್ಲ ಪ್ಲಾಸ್ಟಿಕ್ ತೋರಿಸಿದ್ರೆ ನಿಮ್ಗೆ 500 ರೂಪಾಯಿ ವಾಪಸ್ ಕೊಡ್ತಾರಂತೆ. ಸೊ ಕೊಟ್ಮೇಲೆ ನೋಡೋಣ.
ಇಲಾಖೆ ಕುಮಾರ ಪರ್ವತ ಚಾರಣಕ್ಕೆ ಸ್ವಾಗತ.
ಫ್ಲಾಗಲ್ಲಿ ಹೊಡಿಲ್ಲ ಸರ್, ಬನ್ನಿ ಎಲ್ಲ ಒಟ್ಟಿಗೆ ಫೋಟೋ ತಗೊಳ್ಳಿ.
ಸೊ 11 ಗಂಟೆ ಒಳಗಡೆ ನಾವು ಅಲ್ಲಿ ಭಟ್ರ ಮನೆ ಹತ್ರ ಒಂದು ಫಾರೆಸ್ಟ್ ಆಫೀಸ್ ಇದೆಯಲ್ಲ, ಅಲ್ಲಿ ನಾವು ಎಂಟ್ರಿ ಮಾಡಿಸ್ಬೇಕಂತೆ.
ಯಾರೇನಾದ್ರು ಮಾಡ್ಕೊಳ್ಳಿ.
ಅದು 11 ಗಂಟೆ ದಾಟಿ ಆಮೇಲೆ ಪುನಃ 3 ಗಂಟೆ ಒಳಗಡೆ ನಾವು ಅಲ್ಲಿ ಮತ್ತೆ ರಿಜಿಸ್ಟರ್ ಮಾಡಬೇಕಂತೆ. ಸೊ ಈ ಗೇಟ್ನ ನಾವು ಬಿಫೋರ್ 6 ದಾಟಬೇಕಂತೆ. ಮಜಾ ಇದೆ, ಕಷ್ಟ ಇದೆ, ಸೊ ಟಫ್ ಇದೆ, ಬಟ್ ಖುಷಿ ಇದೆ. ನಡ್ರಿ ಹೋಗೋಣ.
ಹೌರೇಶ್, ಏನು ಅನಿಸ್ತಿದೆ?
ಅಷ್ಟು ಈಸಿ ಅಲ್ಲ ಗುರು. ಹತ್ಕೊಂಬಟ್ಟದ ಗಂಟೆಗೆ ಹಿಂಗೆ ಬಿಸಿಲು ಹೊಡಿತಿದೆ. ಇವಾಗ ಬೆಟ್ಟದ ತುದಿಗೆ ಬಂದ್ವಿ, ಆದರೂ ಇನ್ನೂ ಭಟ್ರ ಮನೆ ಬರ್ತಾಯಿಲ್ಲ. ಮೋಸ್ಟ್ಲಿ ಅವ್ರ ಮನೇನ ಶಿಫ್ಟ್ ಮಾಡಿದ್ದಾರೆ ಅನಿಸುತ್ತೆ, ಇನ್ನೂ ಬರ್ತಾನೆ ಇಲ್ಲ. ಕಡೆ ಬಿಸಿಲು ಸಖತ್ತಾಗಿದೆ ಅಲ್ಲ. ಇವಾಗ ಆಯ್ತಾ ಗುರು ಮಜಾ. ನೋಡಿ, ಕೊನೆಗೆ ಯಾವುದೋ ಒಂದು ಬೋರ್ಡ್ ಕಾಣಿಸ್ತು, ಫಾರೆಸ್ಟ್ ಆಫೀಸ್ ಅಂತೆ, 1 ಕಿಲೋಮೀಟ್ರು ಗಿರಿಗಡ್ಡೆ. ಸೊ ಫಾರೆಸ್ಟ್ ಆಫೀಸ್ಗಿಂತ ಮುಂಚೆ ಬರೋದೇ ಭಟ್ರ ಮನೆ. ಸೊ ನೀವು ಇನ್ನೂ 1 ಕಿಲೋಮೀಟ್ರ್ ಬಂದರೆ ಭಟ್ರ ಮನೆಗೆ ಹೋಗ್ತೀವಿ. ಬನ್ನಿ ಗುರು. ಪುಷ್ಪಗಿರಿ ವನ್ಯಧಾಮ, ಅರಣ್ಯ ಇಲಾಖೆ ಮಡಿಕೇರಿ ವನ್ಯಜೀವಿ ವಿಭಾಗ. ಪ್ರವೇಶವು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ರ ನಿಯಮಗಳಿಗೊಳಪಟ್ಟಿದೆ. ಧೂಮಪಾನ, ಮದ್ಯಪಾನ, ಪ್ಲಾಸ್ಟಿಕ್ಕನ್ನು ಕಡ್ಡಾಯವಾಗಿ ನಿಷೇಧಿಸಿದೆ. ಅಯ್ಯೋ ರಾಮ,
ಸೋಮವಾರಪೇಟೆ ಹೋಗ್ಬೋದು.
ನೋಡಿ ಅಲ್ಲಿದೆಯಲ್ಲ ಶಾಡೋ ಟೈಪು, ಅಲ್ಲಿಗೆ ಹೋಗ್ಬೇಕಂತೆ ಅಂತ ನಮ್ಮ ಹುಡುಗರು ಹೇಳ್ತಾ ಇದ್ದಾರೆ.
ಏನಾದರೂ ಇದ್ದರೆ ಇದು ಮಾಡ್ಬೋದು.
ನೋಡೋಣ.
ಆಮೇಲೆ ಬಂದು ಇಸ್ಕೋಬೋದು.
ತಿರ್ಗಾ
ಏನು ಕಮ್ಮಿ ಆಗತ್ತೆ ಆ ಕಡೆ.
ಆ ಕಡೆ 7 ಕಿಲೋಮೀಟರ್ಸ್ ಅಷ್ಟೇ. ಅಲ್ಲಿ 7, ಒಂದು 7 ಕಮ್ಮಿ ಆಗುತ್ತೆ.
ಇದೆ ಲೆಂತಿ.
28.
ತುಟ್ಟ ತುದಿಗದೀವಿ, ಬಿಸಿಲು ಹೊಡೆಯಾಗ್ತದ. ಏ ಭಟ್ರ ಮನೆ ಬಂತು ಗುರು. ಏ ಅಲ್ಲಿ ನೋಡು ಅಡಕೆ ಮರ ನೋಡಿ
ಬೆಟ್ಟ ಗುಡ್ಡ
ನೋಡಿ, ಭಟ್ರ ಮನೆ ಕಾಣ್ತಾ ಇದೆ ಅಲ್ಲಿ. ಕೊನೆಗೂ ಬಂದ್ವಪ್ಪ ಭಟ್ರ ಮನೆಗೆ. ಅಯ್ಯೋ ರಾಮ, ಎಷ್ಟಕ್ಕೆ ಸ್ಟಾರ್ಟ್ ಮಾಡೀವಿ ನಾವು? 6:30. ಸೊ 7ಕ್ಕೆ ಅಂದ್ಕೊಳ್ಳಿ. ಇವಾಗ ಎಷ್ಟು? 9:30 ಅಲ್ಲ? ನೋಡಿ 9, 2 ಅವರ್ ಗುರು. ಅಂದರೆ steep, full steep. This is a toughest trek. ಇನ್ನೂ ಇದೆ, ಜಸ್ಟ್ ನಾವು 6 ಕಿಲೋಮೀಟ್ರ್ ಕವರ್ ಮಾಡಿದ್ದೀವಿ ಅಷ್ಟೇ. ಇನ್ನೂ 8 ಕಿಲೋಮೀಟ್ರ್ ಹೋಗಿ ವಾಪಸ್ ಬರಬೇಕು. ಸೊ ಸಾಯಂಕಾಲ 6 ಗಂಟೆವರೆಗೂ ಬೇಸಿಗೆ ಹೋಗ್ಬೇಕು. ಶಿವನೇ ಪಾಂಡುರಂಗ. ನೋಡಿ ಅವ್ರ ಮನೆ ಸಾಕಾಗಿದೆ ಅಲ್ಲ. ವಾವ್, ಏ ಪುಣ್ಯ ಮಾಡಿದ್ದಾರೆ ಕಾಡಿನ ಮಧ್ಯ ಇರೋಕ್ಕೆ ಅಲ್ವಾ. ನೋಡಿದೆಲ್ಲ ಪೈಪ್ಗಳೆಲ್ಲ ಹೆಂಗೆ ಎತ್ಕೊಂಬಂದಿದ್ದಾರೆ, ಏನು ಕತೆ.
ಬನ್ನಿ, ನೀರಿದೆ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು.
ಸ್ನಾನ ಮಾಡ್ಕೊಂಡು ಶಾಂಪು ತಂದಿದ್ದೀರಾ? ಶಾಂಪು ನೋಡಿ ಇಲ್ಲಿ ನೀರಿದೆ. ಹಾ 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 ಹಾ,
ಇದು ಖುಷಿ ಆಗೋದು ಅಂದ್ರೆ
ಜರಿ ನೀರಲ್ಲ
ಟವಲ್ ತಂದಿಲ್ವಲ್ಲೋ?
ಎಲ್ಲಿ ಸರ್? ನೋಡಿ ಪರವಾಗಿಲ್ಲ, ಹಂಗೆ ಆಗಲಿ, ಏನು ಆಗಲ್ಲ. ಹಾಂ ಕೈ ಕೊಡು.
ವಾಟರ್ ಬಾಟಲ್ನ ತುಂಬಿಸ್ಕೋಬೇಕು.
ತಲೆ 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 ತಲೆ.
ವಾಟರ್ ಬಾಟಲ್ ತುಂಬಿಸ್ಕೋಬೇಕು.
ಹಾಂ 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 ಹ್ಞೂ ಏನು ಗುರು?
ಸೆಂಟ್ರಲ್ ಬಾಲ್ಡಿ ಆಗಿದ್ದಾನೆ. ವಿಡಿಯೋನ ಹಾಳು ಮಾಡೋದ್ರಲ್ಲಿ ಎತ್ತಿದ ಕೈ ನನ್ನ ಕೈಯಲ್ಲೇ ಕೊಡ್ತಾರೆ ಇವರು. ನಾವು ನೀರು ಕುಡಿಬೇಕಿತ್ತು, ಮರ್ತ್ಬಿಟ್ಟೆ.
ಏನು ಆನಂದ ಗುರು, ಆನಂದ ಆಯಿತು ನೋಡಿ. ಸೊ ನಾವಿದ್ದೀವಿ ಭಟ್ರ ಮನೆ.
ಮಂಟಪ
ಸೂಪರ್ ಆಗಿದೆಲ್ಲ.
ನೀವು ಅವ್ರ ಅಣ್ಣನ
ಮತ್ತೆ ಹಾಗೆ ಹೇಳಿ ಹೋದರೆ ಇಲ್ಲಿಕ್ಕೆ ಕಷ್ಟ ಅಂತ.
ಅರ್ಥ ಆಯ್ತು.
ಹಾಂ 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 ಹಾಂ.
ಮರ ಗಿಡ ಏನು ಸಿಕ್ಕಲ್ಲಲ್ಲ, ಹಾಗೆ ಸ್ವಲ್ಪ ಟಫ್ ಇದೆ, ಜಾಗ್ರತೆ ಬಂದರೆ ಆಯಿತು.
ಹಾಂ ಹ್ಞೂ
ನೀವು ಹೇಳೋದು ಎಷ್ಟಾಗುತ್ತೆ ಅಷ್ಟು ಹೋಗಿ.
ಅದೇ ಅದೇ ಎಷ್ಟಾಗುತ್ತೆ ಅಷ್ಟು ಹೋಗಿ ವಾಪಸ್ ರಿಟರ್ನ್ ಬಂದರೆ ಆಯ್ತು. ಇಲ್ಲಿ ಬೇಕಾದಾಗ ರೆಸ್ಟ್ ತೆಗೆದು ಆರಾಮದಲ್ಲಿ ಹೋಗ್ಬೋದು ಕೆಳಗೆ ಅಲ್ವಾ?
ಹ್ಞೂ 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 ಹ್ಞೂ.
ರಿಸ್ಕ್ ತಗೊಂಡು ಹೋಗೋದ್ರಿಂದ ಅಲ್ವಾ?
ಊಟ ಎಷ್ಟು ಗಂಟೆ ಸರ್ ಅಷ್ಟಾಗುತ್ತೆ?
ಊಟ 1 ಗಂಟೆಯ ಮೇಲೆ ಬನ್ನಿ, 1 ಗಂಟೆಯ ಮೇಲೆ ಎಷ್ಟೊತ್ತಿಗೆ ಬಂದರೆ ಇದೆ.
1 ಗಂಟೆ ಮೇಲೆ. ಹಾಂ ಹಾಂ. ಇವಾಗ ನಾವು ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಿಲ್ಲ ಯಾರೋ ನಂಬರು ಇವೆಲ್ಲ, ನೆಟ್ಟು ಸಿಕ್ಕಲ್ಲ.
ಅದಲ್ಲಿ ನೆಟ್ ಸಿಕ್ಕಲ್ಲ, ಸರಿ ಸಿಕ್ಕಲ್ಲ, ನೆಟ್ವರ್ಕ್ ಇಲ್ಲ.
ಹಾಂ ಹಾಂ.
ನೋಡಿ, ನಾ ಇಲ್ಲ.
ಹಾಗೆ
ನೋಡಿ ಇದು ಬೇರೆ, ಇದು ಇದು ಲೋಕಲ್ ಇವ್ರದ್ದು.
ಇದು ಇಲ್ಲಿದೆ.
ಹ್ಞೂ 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 ಹ್ಞೂ.
ನಿಮ್ಮದು ಬೆಂಗಳೂರಾ?
ಅಲ್ವಾ ನಿನ್ನ ಸೊಪ್ಪು ಅದು.
ಏನು ಜಾಬ್ ಮಾಡ್ತೀರಿ?
ಮಾಮೂಲಿ ಇಲ್ಲಿ ಬರೋರೆಲ್ಲ ಅದು ಇದು.
ಹಾಂ, ಏ ಬರಲ್ಲ ಬರಲ್ಲ. 11 ಗಂಟೆ ಒಳಗಡೆ ಅಲ್ಲಿ ಎಂಟ್ರಿ ಹೊಡಿಬೇಕು. ನೀರು ಗೀರು ತುಂಬ್ಕೊಂಡಿವಿ, ನೆಲ್ಲಿಗೆ ಹೋಗು ಸೀದಾ. ಬರ್ರಿ ಹೋಗೋ. ಮಸ್ತ್ ಫುಲ್ ಪ್ರೊಟೆಕ್ಷನ್. ಹಾಂ ನೋಡ್ರಿ, ಕಾಡಿನ ಮಧ್ಯದಾಗ ಆರಾಮಾಗಿ ಅದಾರ. ಏನು ಜೀವನದ ಜಂಜಾಟ ಇಲ್ಲ, ಏನಿಲ್ಲ, ಆರಾಮಾಗಿ. ಮೋಸ್ಟ್ಲಿ ಕೊರೋನಾ ಬಂದಾಗ ಎಫೆಕ್ಟ್ ಆಗಲಾರ್ದ ಮನುಷ್ಯ ಇವರೊಬ್ಬರೇ ಅನ್ಸುತ್ತೆ, ಬಿಂದಾಸಾಗಿ ಅಲ್ಲ. ನೋಡ್ರಿ ಅಲ್ಲೈತಲ್ಲ ಆ ಬೆಟ್ಟ ಹತ್ತಿ ಇಳಿದು ಇನ್ನೊಂದು ಬೆಟ್ಟ ಹತ್ಬೇಕು, ಮಜಾ ಇರುತ್ತಲ್ಲ. ನೋಡ್ರಿ ಹೋಗಮ್ಮ. ಅಸ್ಲಿ ಆಟ ಈಗ ಶುರು. ವೈಲ್ಡ್ ಲೈಫ್ ಸ್ಯಾಂಚುರಿ ಬಂದ್ವಿ. ಇಲ್ಲಿ ಎಂಟ್ರಿ ಮಾಡಬೇಕು, ಎಂಟ್ರಿ ಮಾಡಿ ಇಲ್ಲಿಂದ ಹೋಗ್ಬೇಕು. ಮಸ್ತಲ್ಲ ನೋಡ್ರಿ, ಇಲ್ಲೆಲ್ಲ ಎಂಟ್ರಿ ಮಾಡಬೇಕು.
ನೋಡಿ, ಇದೇ ರೂಟು ಟೋಟಲ್ ಕುಮಾರ ಪರ್ವತದು.
ಅದೇ ಸರ್, ನಮ್ಮ ಕಡೆ
ಸೊ ನಾವಿಲ್ಲಿ ಹತ್ತಿರೋದು ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಭೀಮನ ಬಂಡೆ.
ಬರೆಯಕ್ಕೆ ಬಂದಿಲ್ಲಪ್ಪ ಅವರು, ಎಲ್ಲೋ ನೋಡ್ತಾ ಇದ್ದಾರೆ ಅಜಯ್ ಸಾಹೇಬ್ರು.
ನಮ್ಗೆ ಬರ್ಬೇಕಾದ್ರೆ ಭೀಮನ ಬಂಡೆ ಸಿಗಬೇಕಿತ್ತು, ಆದರೆ ಬಂಡೆ ಮೇಲೆ ಮರ ಬಿದ್ದುಬಿಟ್ಟಿದೆ ಅಂತ ಅದಕ್ಕೆ ನಮ್ಗೆ ಸಿಗಲಿಲ್ಲ.
ಸಿಕ್ತಲ್ಲ
ಇಲ್ಲಿ ಗಿರಿಗದ್ದೆ, ಇದು ಬಂದ್ಬಿಟ್ಟು ಈಗ ಫಾರೆಸ್ಟ್ ಚೆಕ್ ಪೋಸ್ಟು ಭಟ್ರ ಮನೆ ಇಲ್ಲಿದೆ.
ಕಲ್ಲು.
ನೆಕ್ಸ್ಟ್ ಇಲ್ಲಿಂದ ಕಲ್ಲು ಮಂಟಪ, ಇಲ್ಲಿಂದ ಶೇಷಪರ್ವತ, ಶೇಷಪರ್ವತದಿಂದ ಪುಷ್ಪಗಿರಿ. ಇಲ್ಲಿ ಹೋಗ್ಬಿಟ್ಟು ನಾವು ತಿರ್ಗಾ ವಾಪಸ್ ಇದೇ ರೂಟು ರಿಟರ್ನ್ ಬರಬೇಕು.
ಹಂಗೆ ಹುಲಿಗಿಲಿ
ಸೊ ಇನ್ನೊಂದು ರೂಟ್ ಬಂದ್ಬಿಟ್ಟು ಇಲ್ಲಿ ಪುಷ್ಪಗಿರಿ ಹೋಗಿ, ಇನ್ನೊಂದು ಇಲ್ಲಿ ಸೋಮವಾರಪೇಟೆ ಇದೆಯಲ್ವಾ, ಇದು ಬಂದ್ಬಿಟ್ಟು ಬರೀ 7 ಕಿಲೋಮೀಟರ್ ಟ್ರೆಕ್ ಇದು. ಸೊ ನಾವು ಬರೀ ಬೆಟ್ಟ ಹತ್ತಬೇಕು ಇಳಿಬೇಕು ಅಂತ ಹೇಳಿದ್ರೆ 7 ಕಿಲೋಮೀಟರ್ ಹತ್ಕೊಂಡು ಇಳಿಬೋದು.
ಸೊ ಅರ್ಥ ಆಯ್ತಲ್ಲ, ಬರ್ರಿ ಹೋಗ್ಬರ್ರಿ. ಅವಸರ ಮಾಡೋದು ಮಾಡ, ಪಟ್ ಪಟ್ ಹತ್ತಮಂತ. ಸರ್ ಅಲ್ಲ ಬೆಸ್ಟ್.
ಬನ್ನಿ ಈಗ ಮುಂದೆ ಹೋಗೋಣ. ಇನ್ನು 6.5 ಕಿಲೋಮೀಟರ್ ಹತ್ಬೇಕು.
Way to toilet. ಏ ಟಾಯ್ಲೆಟ್ ಯಾರಾದರೂ ಹೋಗ್ತೀರಾ? ಟಾಯ್ಲೆಟ್ ನೋಡಿ, ಟಾಯ್ಲೆಟ್ ಇದೆ. ಇಲ್ಲಿ ಬಂದು ಎಲ್ಲ ಕೆಲಸ ಮುಗಿಸ್ಕೋಬೋದು
ಚಲೋ.
ನೋಡಿ. ಸೊ ಅಲ್ಲೇನು ತುದಿಗಿದೆಯಲ್ಲ, ಅದು ಇಳಿದ್ಬಿಟ್ಟು ಮತ್ತೆ ಏರಬೇಕು. ಸೊ ಇವಾಗಲಿರೋದು ಮಜಾ. ಮಸ್ತ್ ಬಿಸಿಲೈತಿ, ಬಿಸಿಲಾಗ ಸುಟ್ಟು ಹೋಗ್ತೀವಿ, ಆದ್ರೂ ಮಜಾ ಐತಿ. ಸೊ ಇನ್ನು ಎಷ್ಟು ಹೋಗ್ಬೇಕು ನಾವು?
6.5 ಕಿಲೋಮೀಟರ್.
6:30 ಇಲ್ಲ ಗುರು, 6:30 ಬಂದ್ವಿ.
6.5,
ಇವಾಗ 14,
ಇನ್ನೂ 6.5 ಹೋಗ್ಬೇಕು.
6:30 ಹೋಗ್ಬೇಕು. ಸೊ 6.5 ಕಿಲೋಮೀಟ್ರು ಮಸ್ತ್ ಮಜಾ ಇರುತ್ತಾ. ಸೊ ಬನ್ನಿರಿ ಹೋಗಮ್ಮ. ಇಲ್ಲಿ ಹಾಂ ಸೂಪರ್ ಆಗಿದೆ.
ಸೂಪರ್ ಆಗಿದೆ ಜಾಗ ಈಗ.
ಹೋಗಿ
ವೀರೇಶ್, ಆ ಗಾಗಲ್ಸ್ ಕೊಟ್ರಿ, ಯಾವಾಗಿಂದ ಹುಡುಕ್ತಾ ಇದ್ದೆ, ನೀವು ಎತ್ಕೊಂಡಿದ್ದೀರಾ?
ಅಲ್ಲಿದೆ ನೋಡಿ ಕಲ್ಲಿನ ಮಂಟಪ. ಫಾಗ್
ನೋಡಿ ಇಂಥವ್ರು ಜಾಸ್ತಿ ಸಿಗ್ತಾರೆ.
ನನ್ನ ಗಾಗಲ್ಸು ಎತ್ಕೊಂಡು ಬಿಲ್ಡಪ್ ಕೊಡ್ತಾ ಇದ್ದಾನೆ.
ನಮ್ಮನ್ನ ಅವ್ರಂತ ಹೇಳ್ತಾರೆ. ಓ ಮೈ ಗಾಡ್, ಏನು ಗುರೋದು!
ಒಂದು ವಿಡಿಯೋ ನನಗೊಂದು ಇದು ಆ ಗಾಗಲ್ಸ್ ಕೊಡಿದೆ, ಒಂದೇ ಒಂದು ಫೋಟೋ ಹಾಕ್ಕೊಟ್ಬಿಡು ನನಗೆ, ನೀನು ಬೇಡ.
ಹಾಂ ಹಾಂ,
ನಮ್ಮನ್ನು ತೋರಿಸಿ. ಎಸ್,
ಸ್ವರ್ಗ ಎಲ್ಲೈತೆ. ಮಿನರಲ್ ವಾಟರ್ ಇದೆ ಕುಡಿಯೋಕ್ಕೆ
ಅಲ್ಲೋ ಮಿನರಲ್ ವಾಟರ್ ವೇಸ್ಟ್ ಮುಂದೆ
ನೋಡಿ, ಸಾಕಾಗಿದೆ.
ಫೈನೆಸ್ಟ್ ವಾಟರ್ ಇದೆ ಇಲ್ಲಿ.
ಎಷ್ಟು ತಣ್ಣಗೈತಲ್ಲ ಗಿರೀಶ್
ತಣ್ಣಗಿದೆ ನೀರು.
ಯಾರಿದು? ಸೂಪರ್ ಗುರು. ನೋಡಿ ಒಳ್ಳೆ ಜರಿ ನೀರು ಕುಡಿಯೋಕೆ ಒಳ್ಳೆ ಇದೆ. ತಣ್ಣಗೆ ಸ್ವೀಟಾಗಿ ಸಾಕಾಗಿದೆ. ಕಲ್ಲಿನ ಮಂಟಪ ಅಲ್ಲಿ ಕಾಣಾಗ್ತದ, ನಾವು ದೂರ ಹೋಗ್ಬೇಕು. ಮಜಾ ಅಂದ್ರೆ ಇಲ್ಲಿ ಮೋಡ ಬಂದು ಟಚ್ ಮಾಡಾಕತ್ತಾವು. ಸೊ ಅದರ ಸ್ಪರ್ಶ ನಮಗಾಗತ್ತೀಗ. ಅಲ್ಲಿ ನೋಡ್ರಿ ಮೋಡಗಳು ಹೆಂಗದ, ಮಸ್ತ್ ಮಜಾ ಗುರು.
ಜಾಗಕ್ಕೆ ಪ್ಲಾಸ್ಟಿಕ್ಕು, ಎಣ್ಣೆ ಬಾಟ್ಲು, ಸಿಗರೇಟು ಎಲ್ಲ ಹಾಕ್ಬಾರ್ದು ಅಂತಾನೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಳಗಡೆ ಎಲ್ಲ ಬ್ಯಾಗ್ ಚೆಕ್ ಮಾಡಿ ಕಳಿಸ್ತಾರೆ.
ಇಲ್ಲೆಲ್ಲ ಫುಲ್ ಹಿಂಗೆ ಅದೇ ಕಲ್ಲಿನ ಮಂಟಪ. ಕಲ್ಲಿನ ಮಂಟಪ. ಹೌದಾ? ಮೂರನೇ ಹೆಜ್ಜೆ, ಕುಮಾರ ಪರ್ವತದ ಮೂರನೇ ಹೆಜ್ಜೆ ನೋಡಿ, ಕಲ್ಲಿನ ಮಂಟಪ. ಇಲ್ಲಿ ಹೆಂಗಂದ್ರೆ ಕ್ಲೌಡ್ಸ್ ಬಂದು ಹೊಡ್ಕೊಂಡು ಹೊಂಟಾವು. ಮಸ್ತ್ ಮಜಾ ಐತಿ. ನಮ್ಮ ಪ್ರವೀಣ್ ಅವರು ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಯಾರ ಆಲ್ರೆಡಿ. ಗುಡ್ ಬಾಯ್.
ಕಲ್ಲಿನ ಮಂಟಪದಲ್ಲಿ ಕಡಲೆಕಾಯಿ ಮಿಠಾಯಿಯನ್ನು ಸವಿಯುತ್ತಾ
ನಾವು ಹೋಗಿ ಕಡಲೆಕಾಯಿ ಮಿಠಾಯಿನ ಸವಿತಾ
ಈ ತಂಪಾದ ವಾತಾವರಣದಲ್ಲಿ ತಗೊಳ್ಳಿ, ನೆಮ್ಮದಿಯಾಗಿ ಕೂತ್ಕೊಳ್ಳಿ. ವಿಡಿಯೋ ಗೀಡಿಯೋ ಅನ್ಕೊಂಡು ತಲೆ ಕೆಡ್ಸ್ಕೊಬೇಡಿ.
ಬಾರ ಬಾರ, ಫೋನಲ್ಲಿ ಇಟ್ಬಿಟ್ಟು ಬಾರ.
ಸಾಕಾದ ಇದು.
ಯಾಕಂದ್ರೆ ಅದನ್ನೆಲ್ಲ ಕೌಂಟ್ ತಗೊಂಡಿರ್ತಾರಲ್ಲ, ತೋರಿಸ್ಕೋಬೇಕು ಅವ್ರಿಗೆ.
ಅವರು ಇದೇ ಕಂಟ್ರಿ ಇದು ತಾನೆ.
ಆದ್ರೆ ಅದು ಚೀಟಿ ನಮಗೆ ಕೊಟ್ಟಿರ್ತಾರೆ ತಾನೆ, ಅವ್ರು ಬರ್ಕೊಂಡಿರ್ತಾರ ಸಪ್ರೇಟು?
ಹೌದು.
ನಮ್ಮ ಹತ್ರ ಅವರು ಚೀಟಿ ಕೊಟ್ಟಿರ್ತಾರಲ್ಲ ಒಂದು.
ಯಾರನ್ನ ಮಾಡ್ತಿದ್ಯಾ?
ನೋಡ್ರಿ, ಇನ್ನೂ 2 ತಾಸು ಹೋಗ್ಬೇಕಂತ. 2 ತಾಸು ಆದಮೇಲೆ ನಾವು KPPಗೆ ಹೋಗ್ತೀವಿ. ವಾಪಸ್ ಬರೋಕೆ 1.5 ತಾಸು. ಇಲ್ಲಿಗೆ ವಾಪಸ್ಸು ಮತ್ತಲ್ಲಿಗೆ ಇಲ್ಲಿಂದ 3 ಕಿಲೋಮೀಟ್ರ್ ಭಟ್ರ ಮನೆ, ಅಲ್ಲಿಂದ ಅವ್ರವರಿ ಕುಕ್ಕೆ ಸುಬ್ರಹ್ಮಣ್ಯ. ಓಕೆ, ಮಜಾ ಐತಿ. ಒಂದು ಆಲ್ಮೋಸ್ಟ್ ಪೀಕ್ನಾಗ ಅದೀವಿ ನೋಡ್ರಿ, ಹೆಂಗದ ಮಂಜು, ಯಾರಿಗೇನು ಕಾಣವಲ್ರು. ಮಸ್ತ್ ಐತಿ, ಭಾಳ ಟಫ್ ಐತಿ. ನೀವು ಪ್ರಾಕ್ಟೀಸ್ ಮಾಡಿರಿ, ಭಾಳ ಬರಂಗಿತ್ರ ಒಂದು ತಿಂಗಳರ ಮಾಡಬೇಕು, ಇಲ್ಲಿಕಂದ್ರೆ ಬರಕ್ಕೆ ಹೋಗ್ಬೇಡ್ರಿ. ಅಷ್ಟು ಈಸಿ ಟ್ರಕ್ ಇಲ್ಲ ಇದು. This is not for beginners or moderate. Advance ಇದ್ರೆ ಬರ್ರಿ.
ನೋಡಿ ಹೆಂಗಿದೆ ಅಲ್ಲ, ಸಡನ್ನಾಗಿ ಬಿಸಿಲು ಬಂತು. ಸೂಪರ್. ಇನ್ನು ಬೆಟ್ಟದ ಮೇಲೆ ಬೆಟ್ಟ, ಬೆಟ್ಟದ ಮೇಲೆ ಬೆಟ್ಟ. ಹಾಂ, ಅವ್ರ ಅಮ್ಮನ ಚಟ್ಟ ನೋಡಿ. ನಾ ಇದೇ ಪೀಕ್ ಅಂದ್ಕೊಂಡ್ರೆ ಮತ್ತಿದು ಅದ್ರ ಮೇಲೆ ಬೆಟ್ಟ. ಅಯ್ಯೋ ರಾಮ. ನೋಡಿ, ನಾವು ಆಲ್ಮೋಸ್ಟ್ ಶೇಷಗಿರಿ ಪೀಕಾಗಿ ಬಂದ್ಬಿಟ್ಟಿದ್ದೀವಿ. ಯಪ್ಪ, ಇದನ್ನು ಇಳಿದು ಆಮೇಲೆ KP. ನೋಡಿ, ಇದೆ ಪುಷ್ಪಗಿರಿ ಪೀಕ್ ಅಲ್ಲ?
ಇಲ್ಲಿ ಕಾಣಿಸಲ್ಲ.
ಗೊತ್ತಿಲ್ಲ ಗುರು.
No, this is a joke, bro. You are lying.
Not lying. Chalo.
Honestly, just
ask anyone. Those who are coming from that side.
Bro, how many kilometers you have come?
It's too much.
Give a number to too much.
We left at 7 o'clock.
7 in the morning.
We also left, bro. But he's saying we covered only 7 kilometers.
Yes.
So you also 7 kilometers?
No, no.
Double.
7 means 20, 14 minus 7. Ah, 7.
7 kilometers from here. 13.
7? No, sir. It's more.
28 ಅಲ್ಲಿ ತಾನೆ.
ಅಲ್ಲಿ ಕೆಳಗೆ ಮಸ್ತ್ ಇದೆ ಬಾ. ನೋಡಿ, ಜನಜಾಗೃತಿ ಇವರೆಲ್ಲ ಸೋಮವಾರಪೇಟೆಯಿಂದ ಕಡೆ ಬಂದವರು. ಏನಂತೆ ಹೋಗಿ ತೆಗಿಸ್ಕೊತೀವಿ. ಅದೇ ಜನ ಬಂದೆಲ್ಲ ಇಲ್ಲಿ ಬಂದವ ಹಾಲ್ಟ್ ಮಾಡವ್ರೆ. ಆ ಕಡೆಯಿಂದ ಬರೋರು, ಈ ಕಡೆಯಿಂದ ಬರೋರು.
ನಾವು ವೀರೇಶ್ ಅಲ್ಲಿ ಹೋಗ್ಬೇಕು.
ಅದಾ ನೋಡಿ, ಶೇಷಗಿರಿ ಮುಗೀತು, ಇವಾಗ ಪುಷ್ಪಗಿರಿ ಕೆಳಗೆ ಹೊಂಟೀವಿ. ಭಾಳ ಮಜಾ ಐತಿ. ಎಲ್ಲಿ ಬೇಕಲ್ಲಿ ಕಾಲು ಜಾರುತ್ತೆ. ಹ್ಞೂ.
ಹಾಂ, ಅವಾಗೆಲ್ಲ ಆಯ್ತು ನೋಡಿ. ಸೊ ನಾನು 11 12 ವರ್ಷದ ಹಿಂದೆ ಬಂದಾಗ ಇಲ್ಲೇ ಟೆಂಟ್ ಹಾಕಿದ್ವಿ, ನನಗೆ ಜ್ಞಾಪಕ ಐತಿ ನೋಡಿ. ಸೂಪರ್ ಡೂಪರ್ ಜಾಗ, ಇಲ್ಲೇ ಟೆಂಟ್ ಹಾಕಿದ್ವಿ ನಾವು. ಎಸ್ ಕರೆಕ್ಟ್ ನೋಡಿ,
ಈ ಪರ್ವತಗಳಲ್ಲಿ
ಸೂಪರ್ ಡೂಪರ್. ಇಲ್ಲೆಲ್ಲ ಟೆಂಟ್ ಹಾಕಿ ಮತ್ತು ನಮ್ಮ ನೋಡಿ ಇಲ್ಲೊಂದು ಹಾಕಿದ್ರು, ಮತ್ತು ಇಲ್ಲೊಂದು ಹಾಕಿದ್ರು, ಮತ್ತು 4-5 ಟೆಂಟ್ ಇತ್ತು.
ಆಗ ಶಿವ ಗೊತ್ತಾಗ್ಬಿಟ್ಟು ಶಿವ ಬಂದ್ಬಿಟ್ಟು ತನ್ನ ಮಗ ಕಾರ್ತಿಕೇಯನ
ಸೋಬಾ ಮಳೆಗಾಲ ಬಂದರೆ ಫುಲ್ ಲೀಚಸ್ ಎಲ್ಲ ಜಾಸ್ತಿ. ಇವಾಗ ನೋಡಿ ಒದ್ದೆ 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 ಎಲ್ಲ ಇದೆ ನೋಡಿ. ಶೇಷಗಿರ ಬೆಟ್ಟಿ ಕೆಳಗಿಳಿದ್ವಿ. ಇಲ್ಲೊಂದು ಮತ್ತೆ ವಾಟರ್ ಸೋರ್ಸ್ ಸಿಕ್ತು. ಸೊ ಮತ್ತೆ ಬಾಟ್ಲ್ ತುಂಬ್ಕೊಳಕತ್ತೀವಿ. ಇದೊಂದು ಅಡ್ವಾಂಟೇಜ್ ಗುರು, ನಾವು ಇದು ಮೂರನೇ ಸರಿ ಬಾಟ್ಲ್ ತುಂಬ್ಕೊಳಕತ್ತೀವಿ. ಹುಷಾರಾಗಿ ಹೋಗ್ಬೇಕು, ಹೆಂಗೆಂಗೋ ಇದೆ.
ಕಲ್ ಮೇಲೆ ಎಷ್ಟು ಪಾಚಿ ಗಿಡ ಬೆಳೆದಿದೆ, ಅಷ್ಟು ನೀರು ಹರಿಯುತ್ತೆ ಇಲ್ಲಿ. ಬಿಸಿಲಿರಲ್ವಲ್ಲ ಇಲ್ಲಿ, ಅದಕ್ಕೆ ಸಿಕ್ಕಾಪಟ್ಟೆ ಪಾಚಿ ಜಾಸ್ತಿ ಇಲ್ಲಿ. ನೋಡಿ ನೀರು ಇದಿದೆ, ಎಷ್ಟು ಕ್ಲಿಯರ್ ಆಗಿದೆ ನೋಡಿ, ಕ್ರಿಸ್ಟಲ್ clear ಆಗಿದೆ ನೀರು.
Mineral, natural mineral water,
ಸೊ ಕುಡಿಯೋದಕ್ಕೆ ಇದೇ ನೀರು ಬಳಸ್ಕೋಬೇಕು ಇವಾಗ.
natural mineral water. ಜರಿಗಳು ಸಾರ್ ಜರಿಗಳು, ನೀರುಗಳು ಸಾರ್ ನೀರುಗಳು. ನೋಡಿ
ಇಲ್ಲಿ ನೀರು ತುಂಬಿಸ್ಕೊಳ್ಳೋದು.
ನೋಡಿ ಅಲ್ಲಿದೆ, ಇಲ್ಲಿ ತುಂಬಿಸ್ಕೋಬೋದು.
ವಾವ್, ಎಷ್ಟು ತಣ್ಣಗಿದೆ ನೀರು. ಚೆನ್ನಾಗಿಲ್ಲ ಇದು,
ಹೌದಾ?
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಚೆನ್ನಾಗಿ.
ಫುಲ್ ಕಲರ್ ಇದೆ.
ಹಾಂ, ಅಷ್ಟಾಯ್ತು ನೋಡಿ. ಒಂಥರ ಬಳ್ಳಿಗಳು. ಈ ಫುಲ್ ಸ್ಟೀಪ್ ಐತಿ. ಹಾಂ, ಇದು ಹೆಂಗಂದ್ರೆ ಮಳೆಗಾಲದಾಗ ಫುಲ್ಲು ಹಳ್ಳ ಹರಿಯೋ ಜಾಗ ಇದು. ಇಲ್ಲೇನೆ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಸ್ವಲ್ಪ ಹುಷಾರು, ನಿಧಾನಕ್ಕೆ ಹೋಗ್ಬೇಕು. ಸೊ ನಮ್ಮ ಟೀಮ್ನೇ ಒಬ್ಬನು ಆಲ್ರೆಡಿ ಹೋಗಿ ವಾಪಸ್ ಬಂದ. ಅವನ ಹತ್ರ ಹಣ್ಣಿಂದ ಬ್ಯಾಗ್ ಇತ್ತು. ಕೋಟ ಆಪಲ್ ತಿಂದ್ವಿ, ಆಮೇಲೆ ಶೇಂಗಾ ಚಿಕ್ಕ ತಿಂದಿದ್ವಿ, ತಿಂದ್ವಿ. ಸೊ ಅದೇ ನಮ್ಮ ಲಂಚು. ಆದರೂ ಭಟ್ರ ಮನ್ಯಾಗ ಹೇಳಿ ಬಂದೀವಿ, ರೊಕ್ಕ ಕೊಟ್ಟು ಬಂದೀವಿ ಅಡ್ವಾನ್ಸ್ ಊಟ ಬೇಕಂತ. ಗೊತ್ತಿಲ್ಲ ಏನು 4ಕ್ಕೆ ಹೋಗ್ತೀವೋ, 5ಕ್ಕೆ ಹೋಗ್ತೀವೋ, 6ಕ್ಕೆ ಹೋಗ್ತೀವೋ, ಶಿವನೇ ಕಾಪಾಡಬೇಕು. ಇಲ್ಲಿ ಮೆಟ್ಟಿಲುಗಳು ಇಲ್ಲ, ಕಲ್ಲು ಬರೀ ಒಂದೇ ಕಲ್ಲು, ಕಲ್ಲು ಹಿಡ್ಕೊಂಡು ಹೋಗ್ಬೇಕಂತ.
Let's go. ತಾಳ bag ಒಳಗೆ ಹಾಕೊಳ್ಳೋ.
Kumara Parvata, we are coming.
ಅವ್ನು ಬ್ಯಾಗ್ ಒಳಗೆ ಹಾಕಂಗೇನೆ. ಬಾರ ಇಲ್ಲಿ, ಬ್ಯಾಗ್ ಒಳಗೆ ಹಾಕ್ತೀನಿ.
ಅಲ್ಲಿಂದ ಬಂದ್ವಿ ನಾವು. ಶಿವ ಲವಕಿನ ಟಫೆಸ್ಟ್ ಟ್ರೆಕ್ ಗುರು. ಪಾ ಮಾರ್ಗ ಇದ್ರ ಮ್ಯಾಗ ಇಲ್ಲಿ ಹೋಗ್ಬೇಕಂತ. ಯಪ್ಪ ತಂದೆ ಶಾಂಕ್. ಇಲ್ಲಿಂದ 6 ಕಿಲೋಮೀಟ್ರ್ ಭಟ್ರ ಮನೆ ಅಷ್ಟೇ. ಸೊ ನಾವು ಇವಾಗ ಮೇಲ್ಗಡೆ ಹೋಗ್ಬೇಕು. ಇನ್ನೊಂದು 300 ಮೀಟ್ರ್ ಅಂತೆ ಮುಗಿಸ್ಬಿಡೋಣ ಇನ್ನೊಂದು 5-10 ನಿಮಿಷದಲ್ಲಿ. ಕಮಾನ್ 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 ಕಮಾನ್,
ಏನೋ ಜೋಶ್ ಈಗ ಬಂದಿದೆ.
ಬಾ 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 ಬಾ.
100 ಮೀಟ್ರ್
ಅಲ್ಲೇ ಅಷ್ಟೇ. ಪೇಟ್ ಕಡೆಗೆ ಹೋಗೋರಿಗೆ ಇಲ್ಲಿ ಬೋರ್ಡ್ ಇದೆ, ಹಿಂಗೆ ಹೋಗ್ಬೋದು. ಸೊ ಭಟ್ರ ಮನೆ ಅಂದರೆ ಅಲ್ಲಿ ಬೋರ್ಡ್ ಇದೆ, ಹಂಗೆ ಹೋಗ್ಬೋದು. ಇದು ಪೀಕ್.
ಪೀಕಿಂದ ರಿಟರ್ನ್ ಬಂದರೆ ನಾವು
ಮೇಡಮ್ ಓಕೆ ಇದ್ದೀರಲ್ಲ?
Yeah, I'm just waiting for my friends.
ಈ ಕಡೆ ಹೋದರೆ ಭಟ್ರ ಮನೆಗೆ ಹೋಗ್ತೀವಿ.
Okay okay
ಹಾಗೆ ಇಲ್ಲಿಂದ
Thank you.
okay. ನೋಡಿ ಇನ್ನೇನು ಬಂದ್ಬಿಡ್ತು, ಇನ್ನೇನು ಬಂದ್ಬಿಡ್ತು, ಇನ್ನೇನು ಬಂದ್ಬಿಡ್ತು. Yes yes, ಹಾಂ, come on, yes, can do it, can do it, can do it. ಇದೇ ಇದೇನಾ ಸರ್ ಪೀಕು? ಸೊ ಕೊನೆಗೂ ಬಂದ್ವಿ, ಇದೇ ಪೀಕ್ ಅಂತೆ ಸರ. 6:30 ಬಿಟ್ಟಿದ್ವಿ ಕುಕ್ಕೆ,
ಕುಕ್ಕೆಯಿಂದ ಬಂದ್ರ?
ವಾಪಸ್ ಕುಕ್ಕೆ ಹೋಗ್ತೀವಿ.
ಗ್ರೇಟ್.
ಗ್ರೇಟ್ ಎಲ್ಲ ಎಲ್ಲ ಊರು ಬಾಗ್ಲಾಗಿದೆ.
ಅದು ಊರ್ ಬಾಗ್ಲೇನೆ, ಅದನ್ನೇ ಗ್ರೇಟ್ ಅಂದಿದ್ದು.
Thank you sir. ನೋಡಿ ಸೂಪರ್ ಸೂಪರ್ ಅಪ್ಪ. ಹಾಂ, ಆ ಬೋರ್ಡ್ ಗುರು ನಿಂದರು, ಆ ಬೋರ್ಡ್ ಹತ್ರ ಒಂದು ವೀಡಿಯೋ ಮಾಡ್ಕೊಂಬಂದ್ಬಿಡೋಣ, ಬಂದಿದ್ದಕ್ಕೆ ಪ್ರೂಫು. ಸರ್ ಒಂದು ನಿಮಿಷ. ಹಾಂ, ಕೊನೆಗೂ ರೀಚ್ ಆದ್ವಪ್ಪ, ಒಳ್ಳೆ ಮಜಾ. ಎಲ್ಲೆಲ್ಲ ಮುಡ್ರು ನೋಡಿ. ನೈಸ್, ಓಕೆ, ಸೂಪರ್ ಗುರು. ಹಾಂ, ಒಳ್ಳೆ ಮಜಾ. ಕಣ್ಣಲ್ಲೂ ನೀನೇನೇ ಹೋ ಹೋ, ಮನಸ್ಸಲ್ಲೂ ನೀನೇ ಕಾರಣ. ಏ ಏ ಏ ಏ, ಕೊನೆಗೂ ಬಂದ್ಬಿಟ್ವಿ.
ಅಂತೂ ಇಂತೂ.
ಗುರು ಸಾಕಾತ್ ಗುರು, ನಾವು ಸಖತ್ ಅದ್ಭುತ, ವಿಸ್ಮಯ, ಭಯಂಕರ ಎಲ್ಲ.
ಅದ್ಭುತ
ಎಂತದಿಲ್ಲ ಸರ್, ಸುಮ್ಮನೆ ಡವು.
ಓಕೆ, ಅವನಿಲ್ಲ, ಡೌನ್ ಡವು ಆಯಿತು. ಸೊ ನೀವು ಯಾರ ಬರಂಗಿತ್ರ ಟ್ರಕ್ಕಿಗೆ ಸೀದಾ ಸೋಮವಾರಪೇಟೆ ಹತ್ತಿಗೆಸೆ ಕುಕ್ಕೆಗೆ ಬರ್ರಿ, ಇಲ್ಲ ಕುಕ್ಕೆ ಹತ್ತಿ ಸೋಮವಾರಪೇಟೆ ಇಳಿರಿ. ನಮ್ಮ ಥರ ಹುಚ್ಚರ್ಗತೆ ಇಲ್ಲಿ ಬಂದು ವಾಪಸ್ ಕುಕ್ಕೆಗೆ ಹತ್ತಿ ಕುಕ್ಕೆಗೆ ಇಳಿಬೇಡ್ರಿ, ಎಲ್ಲ ಅಟ್ಟ ಸಾಳಿಲ್ಲ. ಓಕೆ, ಸೂಪರ್ ಹುಡುಗರು. ಸೊ ಇದೇ ಥರ ನಮ್ಮ HUNGRY Sound support ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವೀಡಿಯೋ ಒಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೆ take care, bye bye, see you, thank you.